ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಬಹಳ ದಿನಗಳ ನಂತರ ನಮ್ಮ ವಾಹಿನಿಯಲ್ಲಿ ಈ ಪುಸ್ತಕ ಓದಿ ಸರಣಿಯಲ್ಲಿ ಒಂದು ವಿಶಿಷ್ಟವಾದ ಪುಸ್ತಕವನ್ನು ನಿಮಗೆ ಪರಿಚಯಿಸಲು ಮತ್ತೆ ಇಲ್ಲಿ ಬಂದಿದ್ದೀನಿ. ಈ ಪುಸ್ತಕದ ಹೆಸರು ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ Living with the Himalayan Masters ಎನ್ನುವ ಹೆಸರಿನಲ್ಲಿ ಇಂಗ್ಲೀಷ್ನಲ್ಲಿ ಈ ಕೃತಿ ಹೊರಗೆ ಬರುತ್ತೆ. ಇದನ್ನು ಬರೆದವರು ಸ್ವಾಮಿ ರಾಮ ಅವರ ಶಿಷ್ಯರಾದಂಥ ಸ್ವಾಮಿ ಅಜಯ ಅವರು. ಈ ಇಂಗ್ಲೀಷ್ ಕೃತಿಯನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡಿ ಕೆ ಶ್ಯಾಮಸುಂದರ್ ರಾವ್ ಎನ್ನುವವರು ಸುಂದರವಾಗಿ ಕನ್ನಡಕ್ಕೆ ತರ್ಜುಮೆ ಮಾಡ್ತಾರೆ. ಈ ಪುಸ್ತಕ ನನ್ನ ಗಮನ ಸೆಳೆದಿದ್ದು ಹೇಗೆ ಅಂದರೆ, ಇದರ ಇಂಗ್ಲೀಷ್ ಆವೃತ್ತಿಯನ್ನು ನೋಡಿ ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಲೇಖಕರಾದಂಥ ಡಾಕ್ಟರ್ ಕೆ ಶಿವರಾಮ್ ಕಾರಂತ್ ಅವರು ಸುಧಾ ವಾರಪತ್ರಿಕೆಯಲ್ಲಿ ಆಗ ಪ್ರಕಟವಾಗ್ತಾ ಇದ್ದಂಥ ಒಂದು ಅಂಕಣ ನನ್ನ ಮೆಚ್ಚಿನ ಪುಸ್ತಕ, ನಾನು ಮೆಚ್ಚಿದ ಪುಸ್ತಕ, ಈ ಒಂದು ಅಂಕಣದಲ್ಲಿ ಶಿವರಾಮ್ ಕಾರಂತರು ಈ ಪುಸ್ತಕದ ಬಗ್ಗೆ ಬರೀತಾರೆ. ಈ ಗ್ರಂಥ ನನಗೆ ತುಂಬ ಮೆಚ್ಚುಗೆಯಾಗಿದೆ. ಅದಕ್ಕೆ ಮುಖ್ಯ ಕಾರಣ ಭಾರತದಲ್ಲಿಯೂ ಸಮೀಪದ ಪೌರಾತ್ಯ ದೇಶಗಳಲ್ಲಿಯೂ ದೀರ್ಘಕಾಲದಿಂದ ಹರಿದು ಬಂದಿರುವ ವಿವಿಧ ರೀತಿಯ ಆಧ್ಯಾತ್ಮಿಕ ಧ್ಯೇಯ ಮತ್ತು ಸಾಧನೆಗಳನ್ನು ಕುರಿತು ಸ್ವಾಮಿ ರಾಮರು ಬಹಳ ತಿಳಿಯಾಗಿ ಜ್ಞಾನ ಕುತೂಹಲಿಗಳ ಮುಂದೆ ಇರಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಇದರಲ್ಲಿ ಬುದ್ಧಿ ಚಮತ್ಕಾರದ ಯಾವ ಪ್ರದರ್ಶನವೂ ಇಲ್ಲ. ಅವರ ಪ್ರಾಮಾಣಿಕ ಅನುಭವ ಮತ್ತು ವಿವೇ ವಿವೇಚನೆಗಳಷ್ಟೇ ಕಾಣುತ್ತೇವೆ. ಹೀಗಾಗಿ ನಮ್ಮ ನಾಡಿನ ಸಂಸ್ಕೃತಿಯಲ್ಲಿ ಈ ತನಕ ಹರಿದು ಬಂದ ನಮ್ಮಲ್ಲಿನ ಅನೇಕ ಹಿರಿಯರು ತಮ್ಮ ಯಾವತ್ತೂ ಬದುಕನ್ನು ಅರ್ಪಿಸಿ ಜೀವಿಸಿದಂಥ ಕ್ಷೇತ್ರ ಯಾವ ತೆರನವು ಎಂಬುದನ್ನು ಬಹಳ ಚೆನ್ನಾಗಿ ಈ ಗ್ರಂಥದಲ್ಲಿ ಬಣ್ಣಿಸಿದ್ದಾರೆ. ಹಾಗಾಗಿ ನನಗೆ ಇದು ಮಹತ್ವದ ಗ್ರಂಥ ಎನಿಸುತ್ತದೆ. ಇದು ಡಾಕ್ಟರ್ ಕೆ ಶಿವರಾಮ ಕಾರಂತರು ಬರೆದಿರುವಂಥ ಮಾತುಗಳು. ನೋಡಿ, ಸ್ವಾಮಿ ರಾಮ ಅವರ ಬಗ್ಗೆ ಒಂದಿಷ್ಟು ವಿವಾದಗಳು ಕೂಡ ಇದೆ. ಅವರು ಅಮೆರಿಕಾದಲ್ಲಿ ಒಂದು ಸೆಕ್ಸ್ ಸ್ಕ್ಯಾಂಡಲ್ನಲ್ಲಿ ಸಿಕ್ಕಾಕ್ಕೊಳ್ತಾರೆ. ಯಾರೋ ಒಬ್ಬರು ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಕೋರ್ಟ್ನಲ್ಲಿ ಅವರು ತಪ್ಪಿತಸ್ಥರು ಅಂತ ತೀರ್ಮಾನ ಆಗಿ ಅವರು ಅದಕ್ಕೆ ಪರಿಹಾರವನ್ನು ಕೂಡ ಕೊಡ್ತಾರೆ. ಇವೆಲ್ಲವೂ ಒಂದು ಪಕ್ಕದಲ್ಲಾದರೆ, ಸ್ವಾಮಿ ರಾಮ ಅವರು ಮಾಡಿರುವಂಥ ಸಾಧನೆಗಳನ್ನು ನಾವು ಅಲ್ಲಗಳೆಯೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಒಬ್ಬ ವ್ಯಕ್ತಿಯಲ್ಲಿ ನಕಾರಾತ್ಮಕ, ಸಕಾರಾತ್ಮಕ ಎರಡೂ ಗುಣಗಳಿರ್ತವೆ. ಸ್ವಾಮಿ ರಾಮ ಅವರ ಬದುಕಿನ ಪುಟಗಳನ್ನು ಸ್ವಾಮಿ ಅಜಯ ಅವರು Living with the Himalayan Masters ಎನ್ನುವ ಹೆಸರಿನಲ್ಲಿ ಇಂಗ್ಲೀಷಿನಲ್ಲಿ ಪ್ರಕಟ ಮಾಡಬೇಕಾದ್ರೆ ಸಾಕಷ್ಟು ಶ್ರಮವನ್ನು ವಹಿಸ್ತಾರೆ. ಜೊತೆಗೆ ಸ್ವಾಮಿ ರಾಮ ಅವರ ಶಿಷ್ಯರಾಗಿ ಅವರ ಜೊತೆಯಲ್ಲಿ ಹಿಮಾಲಯದ ಸುತ್ತಮುತ್ತ ಬೇಕಾದಷ್ಟು ಕಾಲ ಅಲೆದಾಡ್ತಾರೆ. ಆ ಅಲೆದಾಟದ ಸಂದರ್ಭದಲ್ಲಿ ಸ್ವಾಮಿ ರಾಮ ಅವರೇ ಬೆಳಗಿನ ಜಾವ ನಾಲ್ಕು ಗಂಟೆಯವರೆಗೂ ತಮ್ಮ ಶಿಷ್ಯ ಅಜಯ ಅವರಿಗೆ ತಮ್ಮ ಬದುಕಿನ ಸಾಕಷ್ಟು ಘಟನೆಗಳನ್ನು ಹೇಳಿರ್ತಾರೆ. ಅದೆಲ್ಲವನ್ನು ಅವರು ಟಿಪ್ಪಣಿ ಮಾಡಿಕೊಂಡಿರ್ತಾರೆ. ಜೊತೆಗೆ ಸ್ವಾಮಿ ರಾಮ ಅವರೇ ಮಾಡಿಟ್ಟಂಥ ಒಂದಿಷ್ಟು ಟಿಪ್ಪಣಿಗಳನ್ನು ಸ್ವಾಮಿ ಅಜಯ ಅವರು ಪರಾಮರ್ಶೆ ಮಾಡ್ತಾರೆ. ಇದೆಲ್ಲವನ್ನು ನೋಟ್ ಮಾಡ್ಕೋತಾ ಹೋಗ್ತಾರೆ. ಅದಾದ ಮೇಲೂ ಸಹ ಹಿಮಾಲಯದ ತಪ್ಪಲಿಗೆ ಹೋಗಿ ಸ್ವಾಮಿ ರಾಮ ಅವರು ಓಡಾಡಿದಂಥ ಸ್ಥಳಗಳು, ಅವರು ಕೆಲಸ ಮಾಡಿದಂಥ ಸ್ಥಳಗಳು, ಅಲ್ಲೆಲ್ಲ ಓಡಾಡಿ ಅಲ್ಲಿನ ಜನರಿಂದ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಸ್ವಾಮಿ ರಾಮ ಅವರು ಒಬ್ಬ ಯೋಗಿ. ಅವರು ಹಿಮಾಲಯ ಪ್ರದೇಶದಲ್ಲಿಯೇ ಜನಿಸಿದವರು. ಅಲ್ಲಿ ಅವರು ಸ್ಥಾಪಿಸಿರುವಂಥ ವಿದ್ಯಾಕೇಂದ್ರಗಳಿದೆ. ಹರಿದ್ವಾರದ ನೇತ್ರ ಚಿಕಿತ್ಸಾಲಯ ಇದೆ. ವಿಜ್ಞಾನ ವಿಷಯಗಳಿಗೆ ಮೀಸಲಾದಂಥ ಒಂದು ಕಾಲೇಜಿದೆ. ಈ ಎಲ್ಲ ಪ್ರದೇಶಗಳಲ್ಲಿ ಓಡಾಡಿ ಸ್ವಾಮಿ ಅಜಯ ಅವರು ಅಲ್ಲಿ ತಮ್ಮ ಗುರುಗಳು ಮಾಡಿರುವಂಥ ಕೆಲಸವನ್ನು ಕಣ್ಣಾರೆ ನೋಡ್ತಾರೆ. ಜೊತೆಗೆ ಅಲ್ಲಿನ ವಾಸಿಗಳಿಂದ ತಮ್ಮ ಗುರುಗಳ ಬಗ್ಗೆ ಸಾಕಷ್ಟು ಕೇಳಿ ತಿಳ್ಕೊತಾರೆ. ಅದಾದ ಮೇಲೆ ತಾವು ಮಾಡಿಟ್ಟುಕೊಂಡಿರುವಂಥ ಟಿಪ್ಪಣಿಗಳು, ತಮ್ಮ ಗುರುಗಳು ಮಾಡಿಟ್ಟುಕೊಂಡಿರುವಂಥ ಟಿಪ್ಪಣಿಗಳು, ಇವೆಲ್ಲವನ್ನು ಸೇರಿಸಿ ಈ ಒಂದು ಗ್ರಂಥವನ್ನು ಬರೆಯುವಂಥ ಪ್ರಯತ್ನವನ್ನು ಮಾಡಿ ನೂರಾರು ಪುಟಗಳ ಒಂದು ಹಸ್ತಪ್ರತಿಯನ್ನು ತಗೊಂಡು ಒಂದು ದಿನ ಸ್ವಾಮಿ ರಾಮ ಅವರ ಬಳಿಗೆ ಹೋಗ್ತಾರೆ. ಇವರು ಬರುವಾಗಲೇ ಗುರುಗಳು ಹೇಳ್ತಾರೆ, ಏನೋ ಭಾರವನ್ನು ಹೊತ್ಕೊಂಡು ಬಂದಿದೀಯಾ ಅಂತ. ಆಗ, ಇಲ್ಲ, ನಾನು ಬಹಳ ದಿನಗಳಿಂದ ಪ್ರಯತ್ನಪಟ್ಟು ನಿಮ್ಮ ಜೀವನದ ಕಥೆಯನ್ನು ಜಗತ್ತಿಗೆ ತಿಳಿಸ್ಬೇಕು ಅನ್ನುವ ಸಲುವಾಗಿ ಈ ಒಂದು ಕೃತಿಯನ್ನು ಬರೆದಿದ್ದೀನಿ, ತಾವಿದನ್ನು ನೋಡಬೇಕು ಅಂತ ಹೇಳಿದಾಗ ಸ್ವಾಮಿ ರಾಮ ಅವರು ಅದರಲ್ಲಿ ಯಾವ ಆಸಕ್ತಿಯನ್ನು ತೋರಿಸದೆ ಅದನ್ನು ಬದಿಗಿಡು ಅಂತ ಹೇಳಿ ಆ ಕಡೆ ಇರಿಸಿಬಿಡ್ತಾರೆ. ಮತ್ತೆ ಯಾವತ್ತೂ ಅದರ ಬಗ್ಗೆ ಮಾತನ್ನೇ ಆಡೋದಿಲ್ಲ. ಆದರೆ ಸ್ವಾಮಿ ಅಜಯ ಅವರು ಮಾಡಿರುವಂಥ ಕೆಲಸವನ್ನು ನೋಡಿ ಸ್ವಾಮಿ ರಾಮ ಅವರ ಬೇರೆ ಕೆಲವರು ಶಿಷ್ಯರು ಈ ಒಂದು ಕೆಲಸ ಆಗಲೇಬೇಕು ಅಂತ ಹೇಳಿ ಕಡೆಗೂ ಸ್ವಾಮಿ ರಾಮ ಅವರ ಮನಸ್ಸನ್ನು ಒಲಿಸಿ Living with the Himalayan Masters ಪುಸ್ತಕವನ್ನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಹೊರಗೆ ತರ್ತಾರೆ. ಅದಾದ ಮೇಲೆ ಈ ಕೃತಿ ಕನ್ನಡಕ್ಕೆ ಕೂಡ ಬರುತ್ತೆ. ಶಿವರಾಮ ಕಾರಂತರು ಈ ಕೃತಿಯನ್ನು ಪರಿಚಯಿಸಿದ್ದನ್ನು ನೋಡಿ ನನ್ನ ತಂದೆಯವರು ಇದರ ಕನ್ನಡ ಆವೃತ್ತಿಯನ್ನು ತಂದು ತಾವು ಓದಿದ ಮೇಲೆ ನನಗೆ ಈ ಒಂದು ಪ್ರತಿಯನ್ನು ಕೊಡ್ತಾರೆ. ನೋಡಿ, ಕನ್ನಡದಲ್ಲಿ ಬೇಕಾದಷ್ಟು ಕೃತಿಗಳಿದೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಪರಮಹಂಸ ಯೋಗಾನಂದರ ಯೋಗಿಯ ಆತ್ಮಕಥೆ ಅಂತ ಒಂದು ಪುಸ್ತಕ ಬರುತ್ತೆ. ಆ ಒಂದು ಕೃತಿ ಕೂಡ ಬಹಳ ಜನಪ್ರಿಯವಾಗಿರುವಂಥ ಕೃತಿ. ಯೋಗದ ಬಗ್ಗೆ ಕನ್ನಡದಲ್ಲಿ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳ ಪುಸ್ತಕಗಳನ್ನು ಬರೆದಿದ್ದಾರೆ. ನಾಯ್ಕರವರು ಡಾಕ್ಟರ್ Raj Kumar ಅವರಿಗೆ ಯೋಗವನ್ನು ಕಲಿಸಿದವರು. ಇವರಿಬ್ಬರೂ ಸೇರಿ ಯೋಗವನ್ನು ಸಾಕಷ್ಟು ಜನಪ್ರಿಯಗೊಳಿಸಿದ್ದಾರೆ. ಇನ್ನು ಬೇರೆ ಬೇರೆ ವ್ಯಕ್ತಿಗಳು ಯೋಗದ ಬಗ್ಗೆ ಬೇಕಾದಷ್ಟು ಬರೆದಿದ್ದಾರೆ. ಆದರೆ ಪರಮಹಂಸ ಯೋಗಾನಂದರ ಯೋಗಿಯ ಆತ್ಮಕಥೆ ಹಾಗೂ ಈ ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಒಂದು ರೀತಿಯಲ್ಲಿ ಕನ್ನಡ ಸಾಹಿತ್ಯ ಪ್ರಕಾರದಲ್ಲಿ ಎರಡು ರತ್ನಗಳಾಗಿ ಕಂಗೊಳಿಸ್ತಾ ಇದ್ದಾವೆ. ಈ ಪುಸ್ತಕಗಳನ್ನು ನೀವು ಓದಿದರೆ ನಿಮ್ಮ ಬದುಕಿನಲ್ಲಿ ಒಂದಿಷ್ಟಾದರೂ ಬದಲಾವಣೆಗಳು ಬರೋದು ಖಂಡಿತ. ಈ ಪುಸ್ತಕಗಳನ್ನು ಜನ ಎಷ್ಟರ ಮಟ್ಟಿಗೆ ಮೆಚ್ಕೊಂಡಿದ್ದಾರೆ ಅನ್ನೋದಕ್ಕೆ ಒಂದೆರಡು ಸಾಕ್ಷಿಯನ್ನು ಹೇಳೋದಾದರೆ ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇದರ ಮೊದಲ ಮುದ್ರಣ ಪ್ರಕಟ ಆಗಿದ್ದು, ನನ್ನ ಬಳಿ ಇರೋದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಂದ ನಾಲ್ಕನೆಯ ಮುದ್ರಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹದಿಮೂರನೇ ಮುದ್ರಣವಾಗಿ ಈ ಪುಸ್ತಕ ಹೊರಬಂದಿದೆ. ನಾನು ಕೊಂಡಾಗ ಇದರ ಬೆಲೆ ನೂರ ಎಂಬತ್ತು ರೂಪಾಯಿಗಳಿತ್ತು, ಇವತ್ತು ಐನೂರು ರೂಪಾಯಿಗಳು ಇದರ ಬೆಲೆ. ಅಂದರೆ ನಿರಂತರವಾಗಿ ಮರುಮುದ್ರಣ ಆಗ್ತಾನೇ ಇದೆ. ಎಷ್ಟೇ ಕಾಲ ಬದಲಾದರೂ ಕೂಡ, ತಲೆಮಾರುಗಳು ಬದಲಾದರೂ ಕೂಡ ಓದುಗರನ್ನು ಸೂಜಿಗಲ್ಲಿನಂತೆ ಸೆಳೆಯುವಂಥ ಒಂದು ಪುಸ್ತಕ ಇದಾಗಿದೆ. ನೋಡಿ, ಸ್ವಾಮಿ ರಾಮ ಅವರು ತಮ್ಮ ಶಿಷ್ಯ ಅಜಯ ಅವರಲ್ಲಿ ಹೇಳ್ತಾರೆ, ಯೋಗ ವಿಶ್ವವ್ಯಾಪಿ, ಆದ್ದರಿಂದ ಪೂರ್ವ ಪಶ್ಚಿಮಗಳ ನಡುವೆ ಸಂಪರ್ಕ ಸೇತುವೆಯಾಗಬಲ್ಲ ಸತ್ವಯುತವಾದ ಒಂದು ಯೋಗ ಕೇಂದ್ರವನ್ನು ಸ್ಥಾಪಿಸಬೇಕು ಅಂತ. ಅದನ್ನು ಅವರು ಭಾರತದಲ್ಲಿ ಕೂಡ ಸ್ಥಾಪನೆ ಮಾಡ್ತಾರೆ, ಅಮೆರಿಕಾದಲ್ಲಿ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಅಂಥ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಪುಸ್ತಕದಲ್ಲಿ ಸ್ವಾಮಿ ರಾಮ ಅವರ ಅನೇಕ ಅನುಭವಗಳಿದೆ. ಹಿಮಾಲಯದಲ್ಲಿರುವಂಥ ಔಷಧೀಯ ಗುಣಗಳಿರುವಂಥ ಅಲ್ಲಿನ ಸಸ್ಯರಾಶಿಯ ಬಗ್ಗೆ ಕೂಡ ಅವರು ಕುತೂಹಲದಿಂದ ಬರೀತಾ ಹೋಗ್ತಾರೆ. ಜೊತೆಗೆ ಅಲ್ಲಿನ ಗುಹೆ ಗಹ್ವರಗಳಲ್ಲಿ ತಾವು ನೋಡಿದಂಥ ಸಾಧಕರ ಬಗ್ಗೆ ಬರೀತಾರೆ. ಜೊತೆಗೆ ತಮಗಾದಂಥ ಪವಾಡ ಸದೃಶವಾದ ಅವರ್ಚನೀಯವಾದ ಅನುಭವಗಳನ್ನು ಕುರಿತಂತೆ ಕೂಡ ಬರೆದಿದ್ದಾರೆ. ಅಂಥದ್ದೇ ಒಂದು ಅನುಭವ ನೂರ ಎರಡನೇ ಪುಟದಲ್ಲಿದೆ. ಸ್ವಾಮಿ ರಾಮ ಅವರ ಗುರುಗಳು ರಾಮ ಅವರು ಅವರ ಜೊತೆಯಲ್ಲಿಯೇ ಓಡಾಡ್ತಾ ಇರ್ತಾರೆ. ಆಗ ಸ್ವಾಮಿ ರಾಮ ಅವರಿಗೆ ಕೇವಲ ಹದಿನೆಂಟು ವರ್ಷಗಳು. ಬಹಳ ಸಾಹಸ ಪ್ರವೃತ್ತಿ, ಕುತೂಹಲ, ಯಾವುದನ್ನು ನೋಡಿದ್ರೂ ಅದನ್ನು ತಿಳ್ಕೋಬೇಕು ಅನ್ನುವಂಥ ಆಸಕ್ತಿ, ಇವೆಲ್ಲ ಇದ್ದಂಥ ವಯಸ್ಸು. ಗುರುಗಳಿಗೆ ತಮ್ಮ ಶಿಷ್ಯ ರಾಮನ ಬಗ್ಗೆ ಗೊತ್ತಿರುತ್ತೆ. ಈತ ಒಂದಿಷ್ಟು ಕೀಟಲೆ ಪ್ರವೃತ್ತಿಯವನು, ಸಾಹಸ ಪ್ರವೃತ್ತಿಯವನು, ನಾನು ಏನು ಬೇಡ ಅಂತೀನೋ ಅದನ್ನೇ ಮಾಡ್ತಾನೆ ಅಂತ ಗೊತ್ತಿರುತ್ತೆ.
ಅಲ್ಲಿ ಗುರುಕುಲದಲ್ಲಿದ್ದಾಗ ಕೆಲವು ಹಸ್ತಪ್ರತಿಗಳಿರುತ್ತೆ. ಆ ಹಸ್ತಪ್ರತಿಗಳನ್ನು ನೋಡಬೇಕು ಅಂತ ಸ್ವಾಮಿ ರಾಮ ಅವರಿಗೆ ಆಸೆ. ಆದರೆ ಗುರುಗಳು ಹೇಳಿರ್ತಾರೆ, ನಿನಗಿನ್ನೂ ಕೇವಲ ಹದಿನೆಂಟು ವರ್ಷ ವಯಸ್ಸು, ನೀನು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ಇನ್ನೂ ಸಾಕಷ್ಟು ಕಾಲಾವಧಿ ಬೇಕು, ಈ ಹಸ್ತಪ್ರತಿಗಳ ತಂಟೆಗೆ ಹೋಗಬೇಡ ಅಂತ ಹೇಳಿರ್ತಾರೆ. ನೋಡಿ, ಯಾವುದಾದ್ರೂ ಒಂದು ವಿಚಾರವನ್ನು ಮಾಡಬೇಡ, ಅದನ್ನು ನೋಡಬೇಡ, ಅಲ್ಲಿ ಹೋಗಬೇಡ ಅಂದರೆ ಆ ವಯಸ್ಸಿನಲ್ಲಿ ತುಂಬ ಕುತೂಹಲ ಇರುತ್ತೆ. ಸ್ವಾಮಿ ರಾಮ ಅವರಿಗೂ ಅಷ್ಟೇ ಇದರ ಬಗ್ಗೆ ತುಂಬ ಕುತೂಹಲ ಇರುತ್ತೆ. ಒಂದು ದಿನ ಗುರುಗಳು ಒಳಗೆ ನಿದ್ರೆಯಲ್ಲಿದ್ದಾರೆ ಅಂತ ಗೊತ್ತಾದಾಗ ರಾತ್ರಿಯ ಹೊತ್ತು ಚಂದ್ರನ ಬೆಳಕಿನಲ್ಲಿ ಒಂದು ಹಸ್ತಪ್ರತಿಯನ್ನು ತೆಗೆದು ನೋಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಒಂದಿಷ್ಟು ವಿವರಣೆಗಳಾದ ಮೇಲೆ ದೊಡ್ಡದೊಂದು ಮಂತ್ರವನ್ನು ಬರೆದಿರ್ತಾರೆ. ಈ ಮಂತ್ರವನ್ನು ಪಠಣ ಮಾಡಿದರೆ ಇಂಥದ್ದು ಜರುಗುತ್ತೆ ಅಂತ. ಸ್ವಾಮಿ ರಾಮ ಅವರು ಕುತೂಹಲದಿಂದ ಆ ಒಂದು ಮಂತ್ರವನ್ನು ಪಠಣ ಮಾಡ್ತಾ ಹೋಗ್ತಾರೆ. ಅದನ್ನು ಮಾಡ್ತಾ ಹೋದಾಗೆ ಮಾಡ್ತಾ ಹೋದಾಗೆ ಒಂದು ಹಂತದಲ್ಲಿ ಅವರಿಗೆ ಅಲ್ಲಿ ಎದುರಿಗೆ ಒಂದು ದೃಶ್ಯ ಕಾಣಿಸುತ್ತೆ. ಬೃಹದಾಕಾರದ ಒಂದು ಹೆಣ್ಣು ಹಾಗೂ ಒಂದು ಗಂಡು ಆಕೃತಿಯಲ್ಲಿ ಕಾಣಿಸುತ್ತೆ. ಆ ಹೆಂಗಸು ಒಂದು ದೊಡ್ಡ ಒಲೆಯನ್ನು ಮಾಡಿ ಅದರ ಮೇಲೆ ದೊಡ್ಡ ಕಡಾಯಿಯನ್ನಿಟ್ಟು ನೀರನ್ನು ಹಾಕಿ ಕಾಯಿಸ್ತಾ ಇರ್ತಾಳೆ. ಅಷ್ಟು ಹೊತ್ತಿಗೆ ಆ ದೊಡ್ಡ ದೇಹದ ಗಂಡಸು ಅಲ್ಲಿಗೆ ಬರ್ತಾನೆ. ಬಂದು, ಇವತ್ತು ತಿನ್ನೋದಕ್ಕೆ ಏನು ಮಾಡಿದೀಯಾ, ನನಗೆ ತುಂಬ ಹಸಿವಾಗಿದೆ ಅಂತ ಹೇಳ್ತಾನೆ. ಈಗ ತಾನೇ ಒಲೆ ಹೊತ್ತಿಸಿ ನೀರಿಟ್ಟಿದ್ದೀನಿ ಅಂತ ಆಕೆ ಹೇಳ್ತಾಳೆ. ಸರಿ, ಏನು ಅಡುಗೆ ಮಾಡ್ತೀಯಾ ಅಂದಾಗ, ಇನ್ನೇನು ಮಾಡೋದು, ಇಲ್ಲಿ ಕೂತಿದಾನಲ್ಲ ಇವನನ್ನೇ ಹಾಕಿ ಬೇಯಿಸಿ ತಿನ್ನೋದು ಅಂತ ಹೇಳಿ ಆ ಗಂಡ ಹೆಂಡತಿ ಇಬ್ಬರು ಸ್ವಾಮಿ ರಾಮ ಅವರು ಕುಳಿತಲ್ಲಿಗೆ ಬರುವ ಹೊತ್ತಿಗೆ ಸರಿಯಾಗಿ ಸ್ವಾಮಿ ರಾಮ ಅವರಿಗೆ ಎಚ್ಚರ ತಪ್ಪುತ್ತೆ. ಎದ್ದಾಗ ಅವರು ಏನೇನೋ ಕನ್ವರ್ಸ್ತಾ ಇರ್ತಾರೆ. ಅವರ ಗುರುಗಳು ಹೇಳ್ತಾರೆ, ನಾನು ಮಾಡಬೇಡ ಅಂತ ಹೇಳಿದ ಕೆಲಸವನ್ನು ನೀನು ಮಾಡಿದೀಯಾ, ಇನ್ನೊಂದು ಸ್ವಲ್ಪ ಹೊತ್ತು ತಡವಾಗಿ ನಾನೇನಾದರೂ ಹೊರಗಡೆ ಬಂದಿದ್ದಿದ್ರೆ ಅಷ್ಟು ಹೊತ್ತಿಗೆ ನಿನ್ನ ಕಥೆ ಮುಗಿದೋಗಿರ್ತಾ ಇತ್ತು, ಇಂಥ ಪ್ರಯೋಗಗಳನ್ನು ಮಾಡೋದಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ಅಂದರೆ ಆ ಹಸ್ತಪ್ರತಿಯಲ್ಲಿದ್ದಂಥ ಮಂತ್ರ ಅದನ್ನು ಪಠಣ ಮಾಡಿದ್ರಿಂದಾಗಿ ಅಲ್ಲಿ ಆ ದೃಶ್ಯ ಮತ್ತೆ ಸೃಷ್ಟಿಯಾಗುತ್ತೆ. ಅದೇನಾದರೂ ಮುಂದುವರೆದಿದ್ದರೆ ಸ್ವಾಮಿ ರಾಮ ಅವರ ಜೀವಕ್ಕೆ ಅಪಾಯ ಆಗುವಂಥ ಒಂದು ಸ್ಥಿತಿ ಬರ್ತಾ ಇತ್ತು ಅಂತ. ಹಿಮಾಲಯದ ಸಾಧಕರಲ್ಲಿ ಎಂಥೆಂಥ ವ್ಯಕ್ತಿಗಳೋ ಇದ್ದಾರೆ, ಇಂಥದ್ದನ್ನೆಲ್ಲ ಅವರು ಸಾಧಿಸಿದ್ದಾರೆ ಅಂತ ಬೇಕಾದಷ್ಟು ಜನ ಹೇಳ್ತಾರೆ. ಆದರೆ ಅದಕ್ಕೆ ಪುರಾವೆಯಾಗಬಲ್ಲಂಥ ಅನೇಕ ಘಟನೆಗಳನ್ನು ಈ ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಪುಸ್ತಕದಲ್ಲಿ ಸ್ವಾಮಿ ರಾಮ ಅವರ ಅನುಭವಗಳನ್ನು ಸ್ವಾಮಿ ಅಜಯ ಅವರು ಬಹಳ ಸಮರ್ಥವಾಗಿ ಹಿಡಿದಿಟ್ಟಿದ್ದಾರೆ. ಪುಸ್ತಕ ಒಂದು ಆಧ್ಯಾತ್ಮ ಪುಸ್ತಕವಾಗಿ ನಿಮ್ಮನ್ನು ಬೋರ್ ಹೊಡೆಸೋದಿಲ್ಲ, ಖಂಡಿತವಾಗಿ ಓದಿಸಿಕೊಂಡು ಹೋಗುವಂಥ ಪುಸ್ತಕ. ಈಗಾಗಲೇ ಲಕ್ಷಾಂತರ ಜನ ಈ ಪುಸ್ತಕವನ್ನು ಓದಿರ್ತೀರ. ಓದಿಲ್ಲದೆ ಇರುವಂಥ ಇವತ್ತಿನ ತಲೆಮಾರಿನವರಿಗಾಗಿ ಈ ಒಂದು ಪರಿಚಯವನ್ನು ಮಾಡಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.